ಕರ್ನಾಟಕದ ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಇವತ್ತು ತುಂಬ ಸ್ಪೆಷಲ್ ಆದ ವಿಚಾರ ಕೊಡ್ತಾ ಇದ್ದೀವಿ, ರೈತರಿಗೆ ಖುಷಿಯಾಗುವಂಥ ವಿಚಾರ. ಒಂದು ಡೋಸ್ ಕೊಟ್ಟಿದ್ವಿ ಈ ತೋಟಕ್ಕೆ. ಈ ಕೊಟ್ಟ ಮೇಲೆ ಕೊಡೋಕೆ ಮುಂಚೆ ಹೆಂಗಿತ್ತು, ಕೊಟ್ಟ ಮೇಲೆ ಹೆಂಗಿದೆ ಅಂತ ಈ ತೋಟದ ಮಾಲೀಕರ ಹತ್ರ ಮಾತಾಡ್ಸೋಣ. ಸರ್ ನಮಸ್ಕಾರ, ನಿಮ್ಮ ಹೆಸರು ಸರ್?
ನಮಸ್ಕಾರ ಸರ್. ಶಶಾಂಕ್.
ಶಶಾಂಕ್ ಅಂತೇಳಿ, ಮಾಗಡಿ.
ಮಾಗಡಿಯಿಂದ. ಹೌದು ಸರ್.
ಇದು ಎಷ್ಟು ವರ್ಷದ ತೋಟ ಸರ್?
ಇದು ಐದು ವರ್ಷದ ಗಿಡ ಸರ್.
ಈಗ ನಮ್ಮ ಸ್ವದೇಶಿ ಗೊಬ್ಬರ ಕೊಡೋಕೆ ಮುಂಚೆ ನಿಮ್ಮ ತೋಟದಲ್ಲಿ ಏನೆಲ್ಲ ಸಮಸ್ಯೆ ಇತ್ತು ಸರ್?
ಹಾಂ ಸರ್. ಚಿಕ್ಕ ರಾಗ ಇತ್ತು ಸರ್.
ಎಲೆ ಚುಕ್ಕಿ ರೋಗ,
ಚಿಕ್ಕ ರಾಗ ಎಲ್ಲ ಚಿಕ್ಕ ರಾಗ, ಸುಳಿ ಸಣ್ಣ ಇತ್ತು.
ಹಾಂ, ಸುಳಿ ಸಣ್ಣ ಆಗ್ತಾಯಿತ್ತು.
ಹೌದು. ಆಮೇಲೆ ಒಂಬಳೆ ಹೊಡೆಯೋದು ಕಚ್ತಾ ಇರಲಿಲ್ಲ, ಕಾಯಿ ಕಚ್ತಾ ಇರಲಿಲ್ಲ.
ಹಾಂ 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 ಹಾಂ
ಈಗೆಲ್ಲ ಸ್ವಲ್ಪ ಕಂಟ್ರೋಲಿಗೆ ಬಂದಿದೆ ಸರ್.
ಹಾಂ ಹಾಂ ಈಗ ಎಲೆ ಎಲೆಯಿಂದ ಎಲೆಗೆ ಸಣ್ಣದಾಗ್ತಾಯಿತ್ತು,
ಹಾಂ ಸರ್. ಹೌದು, ಸಣ್ಣದಾಗಿತ್ತು. ಈಗೆಲ್ಲ ಸುಳಿ ಎಲ್ಲ ಅಗಲ ಅಗಲ ಬರ್ತೈತೆ ಸರ್, ಹೈಟ್ ಇದೆ.
ಅಗಲ ಇದೆ, ಹೈಟ್ ಇದೆ. ಸಾಧಾರಣ ನಾರ್ಮಲ್ಗೆ ಎಲೆಗಿಂತ ಎಷ್ಟು ಎತ್ತರ ಇದೆ ಎಕ್ಸ್ಟ್ರಾ? ನೋಡಿ, ಇದು ನೋಡಿ
ಎಕ್ಸ್ಟ್ರಾ ಒಂದು ನಾಲ್ಕರಿಂದ ನಾಲ್ಕರಿಂದ ಐದು ಅಡಿ ಎಕ್ಸ್ಟ್ರಾ ಆಗೈತೆ ಸರ್.
ಅಲ್ವಾ, ಒಳ್ಳೆ ಹೈಟ್ ಇದೆ.
ಹೌದು.
ಅದನ್ನು ಗಿಡ ನೋಡೋಣ.
ಓಕೆ.
ಆ ಈಗ ನಿಮಗೆ ಏನು ಅನಿಸುತ್ತೆ ಸರ್ ಇದನ್ನೆಲ್ಲ ನೋಡುವಾಗ ಏನು ಅನಿಸುತ್ತೆ?
ಇಲ್ಲ ಸರ್, ಕ್ವಾಲಿಟಿ ಚೆನ್ನಾಗಿದೆ, ಡೆವಲಪ್ ಆಗಿದೆ.
ಡೆವಲಪ್ ಆಗಿದೆ.
ಹೌದು.
ಗ್ರೀನರಿ ಹೆಂಗಿದೆ? ಮುಂಚೆ ಗ್ರೀನರಿ, ಈಗ ಗ್ರೀನರಿ?
ಫಸ್ಟೆಲ್ಲ ಯೆಲ್ಲೋ ಕಲರ್ ಇತ್ತು ಎಲೆಗಳೆಲ್ಲ, ಈಗ ಗ್ರೀನ್ ಕಲರ್ ಬಂದೈತೆ ಸರ್.
ಹಾಂ ಹಾಂ ಗ್ರೀನ್ ಕಲರ್ ಬಂದಿದೆ.
ಹೌದು ಹೌದು
ಯೆಲ್ಲೋ ಕಲರ್ ಬಂತಂದರೆ ಊಟ ಕಡಿಮೆ ಇದೆ ಅಂತ ಅರ್ಥ, ಊಟ ಕಡಿಮೆ ಆಯಿತು ಅಂತ.
ಹೌದು.
ಗ್ರೀನರಿ ಬಂತಂದರೆ ಆರೋಗ್ಯ ತಗೊಳ್ತಾ ಇದೆ ಅಂತ. ನಾಲ್ಕು ಗಿಡಗಳು ನೋಡೋಣ.
ಓಕೆ.
ನೋಡಿ, ಉದಾಹರಣೆಗೆ ಈ ಗಿಡ ನೋಡ್ತಾ ಇದ್ದೀವಿ, ಚೆನ್ನಾಗಿದೆ ಗಿಡ.
ಓಕೆ.
ಇದು ಎಲ್ಲೋಶ್ ಇದೆ ಲೈಟಾಗಿ. ನೋಡಿ, ಆ ಮೇಲೆ ಬಂದಿರೋದು ಎಲೆ ಎಷ್ಟು ಹೈಟ್ ಆಗಿದೆ, ಹೈಟಾಗಿ ಬಂದಿರೋದು ತುಂಬ ಖುಷಿಯಾಗೋಂಥ ವಿಚಾರ.
ಹೌದು ಹೌದು
ಇದಕ್ಕಿಂತ ನಾರ್ಮಲ್ಕಿಂತ ಇದು ನೋಡ್ಬೇಕು ಗಿಡ. ನೋಡಿ, ಈ ಗಿಡ ಇದಕ್ಕೆ ನಾವು ಸುಳಿ ಈ ಥರ ಸಣ್ಣದಾದ ಸುಳಿ ಸಣ್ಣದಾಗ್ತಾ ಇದೆ. ನೋಡಿ, ಈ ಥರ ಇದೆ ಎಲೆ, ಸುಟ್ಟು ಸುಟ್ಟಂಗೆ ಈ ಎಲ್ಲೋ ಎಲೆ, ಎಲೆ ಚುಕ್ಕಿ ರೋಗ. ನೋಡಿ, ಇದು ಒಂಥರ ರೆಡ್ ಮಿಡ್ಸ್ ಅಂತ ಹೇಳ್ತೀವಿ. ಈ ಥರ ಬರ್ತಾ ಇರೋ ಎಲೆಯಲ್ಲಿ ಒಂದು ತಿಂಗಳಲ್ಲಿ, ಒಂದು ತಿಂಗಳು ನಾಲ್ಕು ದಿನ ಆಯಿತಾ ಸರ್?
ಹೌದು ಸರ್. ನಾಲ್ಕು ದಿವಸ ನಾಲ್ಕು ದಿವಸ.
ನೋಡಿ, ಒಂದು ಆ ಒಂದು ತಿಂಗಳು ನಾಲ್ಕು ದಿನದಲ್ಲಿ ಈ ಎಲೆ ಗ್ರೀನರಿ ಮತ್ತು ಹಗಲ ಹೈಟಾಗಿ ಬಂದಿದೆ. ಎಷ್ಟು ಖುಷಿಯಾಗುತ್ತೆ. ಇದು ಒಂದೇ ಮಾತ್ರ ಅಲ್ಲ, ನೋಡಿ ಇಲ್ಲಿ ಕೂಡ ಎಲೆ ಅಷ್ಟು ಡ್ಯಾಮೇಜ್ ಇದೆ, ಎಲೆ ಚುಕ್ಕಿ ಇದೆ. ಇಲ್ಲಿ ಬಂದಿರೋ ಎಲೆಯಲ್ಲಿ ಎಲೆ ಚುಕ್ಕಿ ಇಲ್ಲ. ಹೆಂಗಿದೆ ಸರ್? ಬಂದಿರೋ ಎಲೆ ಚುಕ್ಕಿ ಇದೆಯಾ?
ಇಲ್ಲ ಸರ್,
ಎಲೆ ಚುಕ್ಕಿ ಪಕ್ಕಾ ಇದೆ, ಏನೂ ಇಲ್ಲ, ಕ್ಲೀನಾಗಿದೆ. ಅಂದರೆ ಒಂದೇ ಎಲೆಗೆ ಬಂದ್ಬಿಡಲ್ಲ ಹಂಗೆ. ಆದರೆ ಇಲ್ಲಿ ರೋಗ, ಈ ಗಿಡದಲ್ಲಿ ಸ್ವಲ್ಪ ರೋಗ ಕಡಿಮೆ ಇದೆ, ಹಾಗಾಗಿ ಇದು ಕ್ಲಿಯರು. ನೋಡಿ, ಅದು ನೋಡ್ಬೋದು, ಎಲೆಯಿಂದ ಎಲೆಗೆ ಎಷ್ಟು ಹೈಟ್ ಇದೆ, ಎತ್ತರವಾಗಿ ಬಂದಿರೋದು, ಖುಷಿಯಾಗತ್ತೆ. ಫುಲ್ಲು ಅಷ್ಟೇ, ಈ ಹೊಸ ಎಲೆ ಎಷ್ಟು ಹೈಟ್ ಬಂದಿದೆ, ಹೈಟಾಗಿ ಬಂದು ಪ್ರತಿಯೊಂದು ಗಿಡದಲ್ಲೂ ಹಂಗೆ ಇದೆ. ನೋಡಿ, ಇನ್ನೊಂದು ಎರಡು ಗಿಡ ನೋಡಿ. ನಮಗೆ ಈ ಥರ ಗಿಡಗಳು ಇಂಪಾರ್ಟೆಂಟು. ನೋಡಿ, ಇದು ಎಲೆ ಸುಳಿ ರೋಗ ಅಂತ ಹೇಳ್ತೀವಿ. ಸುಳಿ ರೋಗಕ್ಕೆ ತುತ್ತಾಗಂಗೆ ನೋಡಿ, ಹಳದಿ ಎಲೆ, ಎಲೆ ಚುಕ್ಕಿ ನೋಡಿ, ರೆಡ್ ಮಿಡ್ಸ್ ಸ್ಟೈ ಟೈಪ್ ಇದೆ. ಇಲ್ಲಿ ಎಲೆ ಹಳೆ ಎಲೆ ಸಣ್ಣದಿದೆ ನೋಡಿ, ಹೊಸದು ನಾವು ಕೊಟ್ಟ ಮೇಲೆ ಬಂದಿರೋದು ಎಷ್ಟು ಹೈಟಾಗಿದೆ, ಹೈಟಾಗಿ ದೊಡ್ಡದಾಗಿ ಬಂದಿದೆ, ತುಂಬ ಚೆನ್ನಾಗಿ ಕಾಣುತ್ತೆ ಅಗಲ. ನೋಡಿ ಸರ್, ಈ ಎಲೆಗೆ ಈ ಎಲೆಗೆ ನೋಡುವಾಗ ಏನು ಅನ್ಸುತ್ತೆ?
ಕಂಟ್ರೋಲಿಗೆ ಆಗೈತೆ, ರೋಗ ಕಂಟ್ರೋಲ್ ಬಂದೈತೆ ಸರ್.
ನೋಡುವಾಗ ಎಷ್ಟು ಖುಷಿ ಆಗುತ್ತೆ
ತುಂಬ ಖುಷಿ ಆಯ್ತದೆ ಸರ್.
ನೋಡಿ.
ಇನ್ನೂ ಹೌದು ಹೌದು.
ಅಗಲ ಎಲೆಗಳು ಎಷ್ಟು ಅಗಲ ಇದೆ ನೋಡಿ.
ಫಸ್ಟ್ ಈ ಥರ ಇತ್ತು, ಈಗ ಟಾನಿಕ್ಕೆಲ್ಲ ಬಿಟ್ಟಿದ ಮೇಲೆ ಈ ಥರ ಬಂದೈತೆ ಸರ್.
ಹಾಂ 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 ತುಂಬ ಖುಷಿ ಆಗುತ್ತೆ.
ಪರವಾಗಿಲ್ಲ ಸರ್. ಹೌದು.
ನೋಡೋಣ, ಇಲ್ಲೊಂದು ಒಳ್ಳೆ ಗಿಡ ನೋಡಿ, ಇದು ಕೂಡ ನೋಡ್ಬೋದು. ಎಲೆ ಮೇಲಿನ ಎಲೆ ಅಗಲ ಜಾರಿ ಬಂದಂಗೆ ಬಂದಿದೆ, ಅಗಲವಾಗಿ ಇರೋದು, ಒಳ್ಳೆ ಆರೋಗ್ಯವಾಗಿರುವಂಥದ್ದು.
ಹೌದು
ಪ್ರತಿ ಗಿಡ ಕೂಡ ಅಷ್ಟೇ ನೋಡಿ, ಎಲ್ಲ ಗಿಡದಲ್ಲೂ ಹೊಸಾದ ಎಲೆಗಳು ಅದ್ಭುತವಾಗಿ ಬಂದಿದೆ ನೋಡಿ. ಇದಂತೂ ನೋಡೋಕ್ಕೆ ಸಿಕ್ಕಾಪಟ್ಟೆ ಖುಷಿಯಾಗತ್ತೆ ನೋಡಿ. ಈ ಎಲೆಗಳು ಹೆಂಗಿದೆ, ಹಳೆ ಎಲೆ.
ಹೌದು.
ಈ ಪಕ್ಕದ್ದು ನೋಡ್ಬೋದು ಎಷ್ಟು ಇದೆ. ಈಗ ನೋಡಿ ಹೊಸ್ದಾಗಿ ಬಂದಿರೋ ಎಲೆ ಅಗಲ ಮತ್ತು ಗ್ರೀನರಿ ನೋಡಿ, ಗ್ರೀನು ಮತ್ತು ಒಳ್ಳೆ ಅಗಲ, ಎಲೆಗಳೆಲ್ಲ ಅಗಲ ಅಗಲ ಅಗಲವಾಗಿದೆ, ಗ್ರೀನರಿ ಹೈಯೆಸ್ಟ್ ಗ್ರೀನು, ತುಂಬ ಖುಷಿಯಾಗುತ್ತೆ ನೋಡೋಕ್ಕಂತೂ. ನೋಡಿ ಇನ್ನೊಂದು ನೋಡ್ಬೋದು ನೋಡಿ, ಈ ಎಲೆಗಳು ಆರೋಗ್ಯನೇ ಇಲ್ಲ ಈ ಥರ, ಇದು ಚೂಪಾಗಿ ಹೋಗ್ತಾ ಇದೆ. ಇಂಥದ್ರಲ್ಲಿ ಹೊಸ ಎಲೆ ಬಂದಿರೋದು ಒಳ್ಳೆ ಹೈಟು, ಅಗಲ ಮತ್ತು ಹೈಟ್ ಆಗಿರುವಂಥದ್ದು, ಇದು ತುಂಬ ಒಳ್ಳೆಯ ಖುಷಿ ಕೊಡುತ್ತೆ. ಇನ್ನು ಇನ್ನು ಬೇರೆ ಯಾವ ತೋಟಕ್ಕೆ ಹಾಕಿದೆ ಸರ್?
ಅಲ್ಲಿ ಇನ್ನೊಂದು ತೋಟ ಇದೆ ಸರ್ ನಮ್ಮದೇ ನಮ್ಮದೇ ಇನ್ನು ಅಲ್ಲೂ ಅಷ್ಟೇ ಸರ್, ಅಲ್ಲೂ ಕ ರೋಗ ಕಂಟ್ರೋಲ್ ಬಂದಿದೆ ಸರ್.
ಏನೋ ತೋಟ? ಹಾಂ ಹಾಂ ಓಕೆ, ನೋಡೋಣ. ಕಂಟ್ರೋಲ್ ಬಂದಿದೆ, ಓಕೆ, ಅದು ನೋಡೋಣಂತೆ.
ಹೌದು, Okay sir.
ಹೌದು ನೋಡಿ ಸರ್, ಈ ಸಣ್ಣ ಎಲೆ ಮುಂಚೆ ಎಲೆ ಹೆಂಗಿದೆ ಅಲ್ವಾ?
ಹೌದು ಸರ್.
ನೋಡಿ ಮುಂಚೆ ಎಲೆ ಹೆಂಗಿದೆ, ಈಗ ಬಂದಿರೋ ಎಲೆ ನೋಡಿ ಏನು ಅನ್ಸುತ್ತೆ ಸರ್ ಇದು ನೋಡಿ.
ಹೌದು, ತುಂಬ ಖುಷಿ ಆಯ್ತಾಯಿದೆ ಸರ್, ಚೆನ್ನಾಗಿ ಬಂದೈತೆ.
ನೋಡಿ ಎಷ್ಟು ಗ್ರೀನು ಅಂದರೆ ಹೊಸ ಎಲೆ ಪೇಂಟ್ ಹೊಡೆದಂಗಿದೆ.
ಹೌದು
ಮತ್ತು ಇನ್ನೊಂದು ಸುಳಿ ಬೇಗ ಬಂದಿರುವಂಥದ್ದು, ಈ ಸುಳಿ ಬೇಗ ಬಂದಿರೋದು ಮತ್ತು ಒಳ್ಳೆ ಗ್ರೀನ್ ಗ್ರೀನ್ ಪೇಂಟ್ ಹೊಡೆದಂಗೆ ಆಗಿದೆ, ಡಾರ್ಕ್ ಪೇಂಟ್ ಹೊಡೆದಂಗೆ ಅಷ್ಟು ನೀಟಾಗಿ.
ಹೌದು.
ಸಣ್ಣ ಗಿಡದಲ್ಲೂ ಕೂಡ ಒಳ್ಳೆ ಗ್ರೋತ್ ಕಂಡಿದೆ. Okay sir, next.